ವೀಕ್ಷಕರೇ, srirasthu shubhamastu Kannada serial Zee Kannada ಚಾನೆಲ್ನ ಜನಪ್ರಿಯ ಸೀರಿಯಲ್ ಆಗಿದ್ದು, ಈ ಒಂದು ಸೀರಿಯಲ್ ಇವತ್ತಿಗೆ 700 ಎಪಿಸೋಡ್ಗಳನ್ನು ಕಂಪ್ಲೀಟ್ ಮಾಡಿದ್ದು, ಸೀರಿಯಲ್ ತಂಡ ಕೇಕ್ ಕಟ್ ಮಾಡುವ ಮೂಲಕ ಈ ಒಂದು ಖುಷಿಯನ್ನ ಶೂಟಿಂಗ್ ಸೆಟ್ನಲ್ಲಿ ಆಚರಿಸಿಕೊಂಡಿದೆ. 2 ವರ್ಷಗಳ ಹಿಂದೆ srirasthu shubhamastu serial Zee ಕನ್ನಡದಲ್ಲಿ ಲಾಂಚ್ ಆಗಿದ್ದು, ಅವತ್ತು OTT ಪ್ಲಾಟ್ಫಾರ್ಮ್ನಲ್ಲಿ ಅತಿ ಹೆಚ್ಚು ಸ್ಟ್ರೀಮಿಂಗ್ ಅನ್ನು ಪಡೆದುಕೊಂಡ ಸೀರಿಯಲ್ ಆಗಿತ್ತು. ಸುಮಾರು 700 ಎಪಿಸೋಡ್ಗಳನ್ನ ಈ ಒಂದು ಸೀರಿಯಲ್ ಕಂಪ್ಲೀಟ್ ಮಾಡಿದ್ದು, ಇದರ ಖುಷಿಯಿಂದ ಇವತ್ತು ಸೀರಿಯಲ್ ಸೆಟ್ನಲ್ಲಿ ನಟಿ sudharani, ಹಿರಿಯ ನಟ ವೆಂಕಟರಾವ್, ನಟ ಅಜಿತ್ ಹಂಡೆ ಮತ್ತು ಸೀರಿಯಲ್ನ ಎಲ್ಲ ಕಾಸ್ಟ್ ಮತ್ತು ಕ್ರೂ ಮೆಂಬರ್ಸ್ ಸೇರಿ 700 ಎಪಿಸೋಡ್ಗಳ ಖುಷಿಯನ್ನ ಸಂಭ್ರಮಿಸಿದ್ದಾರೆ. ವೀಕ್ಷಕರೇ, ಇತ್ತೀಚೆಗೆ ಜೀ ಕನ್ನಡದಲ್ಲಿ ಹೊಸದಾಗಿ ಶುರುವಾಗಲಿರುವ ಕರ್ಣ ಅನ್ನುವ ಸೀರಿಯಲ್ನಿಂದಾಗಿ srirasthu shubhamastu serial ಮುಕ್ತಾಯಗೊಳ್ಳಲಿದೆ ಅನ್ನುವ ಸುದ್ದಿಗಳು ಕೇಳಿಬರ್ತಿತ್ತು. ಆದ್ರೆ ಇದೀಗ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿರುವ srirasthu shubhamastu serial ತಂಡ, ಕಳೆದ ವರ್ಷ srirasthu shubhamastu ಸೀರಿಯಲ್ನ ಟೈಮಿಂಗ್ಸ್ ಬದಲಾವಣೆ ಆಗಿದ್ರೂ ಕೂಡ ZEE5 OTTನಲ್ಲಿ ಅತಿ ಹೆಚ್ಚು ಸ್ಟ್ರೀಮಿಂಗ್ ಅನ್ನು ಪಡೆಯುತ್ತಿರುವ ಏಕೈಕ ಸೀರಿಯಲ್ ಆಗಿರುವ srirasthu shubhamastu serial ಸದ್ಯ 2 ತಿಂಗಳ ಮಟ್ಟಿಗೆ ಮುಕ್ತಾಯವಾಗ್ತಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ವೀಕ್ಷಕರೇ, ಯಾರೆಲ್ಲ srirasthu shubhamastu serial ನೋಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಈ ಸೀರಿಯಲ್ನ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.